ಹೇಳಿ ಬಾಸ್, ಯಾರನ್ನ ಪ್ಯಾಕ್ ಮಾಡಬೇಕಾ ಇಲ್ಲಾಂದರೆ ಮೇಲಕ್ಕೆ ಯಾರನ್ನ ಪಾರ್ಸಲ್ ಮಾಡಬೇಕಾ?
ಈ ಸರಿ ಯಾರನ್ನೂ ಪ್ಯಾಕ್ ಮಾಡೋದು ಇಲ್ಲ, ಪಾರ್ಸಲ್ ಮಾಡೋದು ಇಲ್ಲ. ತಗೋ, ಈ ಬ್ಯಾಗಲ್ಲಿ ಎಲ್ಲ ಡೀಟೇಲ್ಸ್ ಇದೆ. ಯಾವ ಜಾಗಕ್ಕೆ ಹೋಗ್ಬೇಕು, ತಗೊಂಡಿದ್ದನ್ನ ಯಾವ ಜಾಗಕ್ಕೆ ತಲುಸ್ಬೇಕಂತ ಹೇಳ್ಬಿಟ್ಟು ಎಲ್ಲ ಇದರಲ್ಲಿದೆ. ನಿನಗೆ ಸೇರ್ಬೇಕಾದ ಅಮೌಂಟ್ ಕೂಡ ಇದರಲ್ಲೇ ಇದೆ, ಓಕೆನಾ? ಈ ಡೀಲ್ ಒಂದು ಮುಗಿಸ್ಕೊಟ್ರೆ ನಿನಗೆ ಒಳ್ಳೆ ಆಫರ್ ಇದೆ ನನ್ನ ಕಡೆಯಿಂದ, ಸರ್ಪ್ರೈಸು. ಇದೇನಾದರೂ ನನಗೆ ಮುಗಿಸ್ಕೊಟ್ರೆ ಇದೆಲ್ಲ ನಂದೇ ಆಗುತ್ತೆ. ಏಳು ಗಂಟೆ ಒಳಗಡೆ ನೀನು ಅಲ್ಲಿರಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಓಕೆನಾ? ಇಷ್ಟು ದಿನ ಮಾಡಿದ್ದೆಲ್ಲ ಸಣ್ಣ ಪುಟ್ಟ ಡೀಲ್ಗಳು. ಇದೇನಾದರೂ ಡೀಲ್ ಆದರೆ ಇದೆಲ್ಲ ರಾಜ್ಯ ಎಲ್ಲ ನಮ್ಮದೇ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಡೀಲ್ ಮಿಸ್ ಆಗಬಾರ್ದು. ಇನ್ನೊಂದು ಮುಖ್ಯವಾದ ವಿಚಾರ, ಬ್ಯಾಗಲ್ಲಿ ಒಂದು ಸ್ಲಿಪ್ ಇದೆ. ಆ ಸ್ಲಿಪ್ಪಲ್ಲಿ ಒಂದು ಕೋಡ್ ಬರ್ದಿದ್ದೀನಿ. ಆ ಕೋಡು ಅಲ್ಲಿಗೆ ಹೋಗಿದ ತಕ್ಷಣ ನೀನು ಅವ್ರ ಮುಂದೆ ಹೇಳ್ಬೇಕು. ಅದರಲ್ಲಿ ಒಂದು ಸ್ಪೆಲ್ಲಿಂಗ್, ಒಂದು ಅಕ್ಷರನೂ ಮಿಸ್ಟೇಕ್ ಆಗಬಾರ್ದು. ಮಿಸ್ಟೇಕ್ ಆಯ್ತೋ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಬೆಳಗ್ಗೆ ಆರು ಮೂವತ್ತು.
ಯಾರು ಗುರು ಇವನು ಇಷ್ಟೊತ್ತಲ್ಲಿ ಇಲ್ಲಿದ್ದಾನೆ? ನಮ್ಮ ಬಾಸ್ ಹೇಳಿದ್ರು ಇಷ್ಟೊತ್ತಲ್ಲಿ ಯಾರೂ ಇರಲ್ಲ ಅಂತ. ಮೋಸ್ಟ್ಲಿ ಆ ಡ್ರಗ್ ಡೀಲರ್ ಇವನೇ ಇರ್ಬೋದಾ? ಹ್ಞೂ, ಒಂದು ಟ್ರಯಲ್ ಹಾಕೋಣ ಇರು. M one
R one
V one
M one M R V M.
M R V M. ಏನಿದು ಬ್ಯಾಗ್ ಇಷ್ಟೊಂದು ತೂಕ ಇದೆ? ಏನಿರ್ಬೋದು ಈ ಬ್ಯಾಗಲ್ಲಿ? ಇಷ್ಟು ದಿನ ಎಷ್ಟೊಂದು ಪಾರ್ಸಲ್ ತೊಗೊಂಡು ಹೋಗಿದ್ದೀನಿ, ಯಾವತ್ತೂ ಇಷ್ಟೊಂದು ತೂಕ ಇರಲಿಲ್ಲ. ಏನಿರ್ಬೋದು ಇದರಲ್ಲಿ? ನೋಡೋಣ ಇರು, ಏನಿರ್ಬೋದು ಇದರಲ್ಲಿ? ಬೇಡಪ್ಪ, ನಮ್ಮ ಬಾಸ್ಗೆ ನಾವು ಮೋಸ ಮಾಡಬಾರ್ದು. ನನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ನನಗೆ ಅದೇ ಸಾಕು. ಹ್ಞೂ, ಏನು ಗುರು ಇದು, ಮನ್ಸೊಪ್ತಾನೇ ಇಲ್ಲ. ನೋಡಬೇಕು ನೋಡಬೇಕು ಅನಿಸ್ತಾ ಇದೆ. ಹ್ಞೂ, ಏನು ಮಾಡೋದು? ನೋಡ್ಲಾ ಬೇಡ, ನೋಡ್ಲಾ ಬೇಡ? ಹ್ಞೂ, ಏನಾಗುತ್ತಾಗಲಿ, ಏನಿದೆ ನೋಡೇ ಬಿಡ್ತೀನಿ ಇದರಲ್ಲಿ.
ಅಸಲಿ ಆ ಬ್ಯಾಗಲ್ಲಿ ಏನಿತ್ತು? ಆ ಬ್ಯಾಗಲ್ಲಿ ಇದ್ದಿದ್ದನ್ನ ತನ್ನ ಬಾಸ್ಗೆ ತಲುಪಿಸ್ತಾನ, ಇಲ್ಲ ಅಂದ್ರೆ ಆ ಬ್ಯಾಗನ್ನ ಅವನೇ ಡೀಲ್ ಮಾಡ್ತಾನ, ಇಲ್ಲ ಅವನೇ ಡೀಲ್ ಮಾಡಿ ಬಾಸ್ಗೆ ಬಾಸ್ ಆಗ್ತಾನ? ಇದೆಲ್ಲ ವಿವರ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ.